I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement.
Traffic ಜಾಮ್ಗಳಿಂದ ಬೇಸರವಾಗಿದೆ? ಕರ್ನಾಟಕದಲ್ಲಿ ಓಡಾಡಲು ಒಂದು ಉತ್ತಮ ಮಾರ್ಗವಿದೆ. ಬನ್ನಿ ನೋಡೋಣ. ಪ್ರತಿದಿನ ಬೆಳಿಗ್ಗೆ ನಮ್ಮಲ್ಲಿ ಸಾವಿರಾರು ಜನರು ಕರ್ನಾಟಕದ ಸರ್ಕಾರಿ ಬಸ್ಸುಗಳನ್ನು ಹತ್ತುತ್ತಾರೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಮತ್ತು ಇನ್ನೂ ಹಲವು. ಏಕೆಂದರೆ ನಿಜ ಹೇಳಬೇಕೆಂದರೆ ಅವು ಜೀವನವನ್ನು ಸುಲಭಗೊಳಿಸುತ್ತವೆ. ಕೆಲವೇ ರೂಪಾಯಿಗಳಿಗೆ ನಿಮಗೆ ಆರಾಮದಾಯಕ ಸೀಟು ಸಿಗುತ್ತದೆ. ಜನರನ್ನು ನೋಡಲು ದೊಡ್ಡ ಕಿಟಕಿಗಳು ಮತ್ತು ನಗರದ ಲೈವನನ್ನು ನೋಡಲು ಮುಂಭಾಗದ ಸೀಟು ಸಿಗುತ್ತದೆ. ಪಾರ್ಕಿಂಗ್ ಚಿಂತೆ ಇಲ್ಲ, ಹುಚ್ಚುಚ್ಚು ಟ್ರಾಫಿಕ್ ಜೊತೆ ಹೋರಾಟ ಇಲ್ಲ. ಕೇವಲ ನಿಮ್ಮ ಕಾರ್ಡ್ ಸ್ವೈಪ್ ಮಾಡಿ, ಟಿಕೆಟ್ ತೆಗೆದುಕೊಳ್ಳಿ ಮತ್ತು ನೀವು ಹೊರಡಲು ಸಿದ್ಧ. ಅತ್ಯುತ್ತಮ ಭಾಗ ಯಾವುದು ಗೊತ್ತಾ? ಬಸ್ಸುಗಳು ನೀವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚೆಚ್ಚಾಗಿ ಸಮಯಕ್ಕೆ ಸರಿಯಾಗಿ ಓಡುತ್ತವೆ ಮತ್ತು ನೀವು ಹೋಗಬೇಕಾದ ಬಹುತೇಕ ಎಲ್ಲ ಕಡೆಗಳಿಗೂ ಮಾರ್ಗಗಳಿವೆ. ಅದರ ಜೊತೆಗೆ ಬಸ್ಸಿನಲ್ಲಿ ಅನೇಕ ಥರದ ಜನರಿದ್ದಾರೆ. ಪರೀಕ್ಷೆಗಳಿಗೆ ಓದುತ್ತಿರುವ ವಿದ್ಯಾರ್ಥಿಗಳು, ಶಾಪಿಂಗ್ ಬ್ಯಾಗ್ಗಳೊಂದಿಗೆ ಆಂಟಿಯರು, ತಮ್ಮ ಫೋನ್ಗಳಿಗೆ ಅಂಟಿಕೊಂಡಿರುವ ಪ್ರೇಮಿಗಳು ಮತ್ತು ಎಲ್ಲ ನಿಯಮವನ್ನು ಹೇಗೋ ನೆನಪಿಟ್ಟುಕೊಳ್ಳುವ ಸ್ನೇಹಪರ ಕಂಡಕ್ಟರ್ಗಳನ್ನು ಮರೆಯಬಾರದು. ಆದ್ದರಿಂದ ಮುಂದಿನ ಬಾರಿ ನೀವು ಹೊರಗೆ ಹೋಗಬೇಕಾದಾಗ ಒತ್ತಡವನ್ನು ಬಿಟ್ಟು ಬಿಡಿ, ಬಸ್ ಹತ್ತಿ, ಆರಾಮವಾಗಿ ಕುಳಿತುಕೊಳ್ಳಿ ಮತ್ತು ಕರ್ನಾಟಕ ನಿಮ್ಮ ಕಿಟಕಿಯ ಮೂಲಕ ಸಾಗಲಿ. ಪ್ರತಿದಿನದ ಪ್ರಯಾಣಗಳು ಇದಕ್ಕಿಂತ ಸುಲಭವಾಗುವುದಿಲ್ಲ.